ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ 18ನೇ ಪದ್ಯ. ಭಕ್ತಿ ಸಾರದ ಚರಿತೆಯನ್ನು ಹರಿಭಕ್ತರಾಲಿಸುವಂತೆ ರಚಿಸುವೆ, ಯುಕ್ತಿಯಲ್ಲಿ ಬರಿದೋದಿದವರಿಷ್ಟಾರ್ಥ ಸಿದ್ಧಿಪುದು. ಮುಕ್ತಿಗಿದು ನೆಲೆದೋರುವುದು ಹರಿಭಕ್ತರನು ಲಾಲಿಪುದು ನಿಜಪತಿ ಭಕ್ತಿ ಒಲೆಗಂಧದಲ್ಲಿ ರಕ್ಷಿಸು ನಮ್ಮ ನನವರತ. ಈ ಭಕ್ತಿ ಸಾರದ ಚರಿತ್ರೆಯನ್ನು ಹರಿಭಕ್ತರು ಮನಸ್ಸು ಕೊಟ್ಟು ಕೇಳುವ ರೀತಿಯಲ್ಲಿ ಆ ರೀತಿಯಾಗಿ ಯುಕ್ತಿಯುಕ್ತವಾಗಿ ರಚಿಸ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಸಂಯುಕ್ತವಾಗಿ ತಿಳಿದು ಯಾರು ಇದನ್ನು ಬರೆದು ಓದ್ತಾರೆಯೋ ಅವರೆಲ್ಲರ ಮನೋಭಿಲಾಷೆ ಪೂರ್ತಿಯಾಗುತ್ತೆ. ಅದರೊಂದಿಗೆ ಮುಕ್ತಿಯ ಸಾಧನೆಗೆ ದಾರಿಯೂ ಸಿಕ್ಕತ್ತೆ ಅಂತ ಹೇಳ್ತಾರೆ. ದಾರಿ ತೆಗೆದುಕೊಳ್ಳುತ್ತೆ, ತೆರೆಯುತ್ತೆ ಅಂತ. ಆದ್ದರಿಂದ ಹರಿಭಕ್ತರು ಇದನ್ನು ಭಕ್ತಿಯಿಂದ ಕೇಳಬೇಕು. ಪತಿವ್ರತ ಸ್ತ್ರೀಗೆ ಅವಳ ಪತಿ ಒಲಿಯುವಂತೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ನೀನು ಒಲಿದು ನಮ್ಮನ್ನು ಯಾವಾಗಲೂ ರಕ್ಷಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಭಕ್ತಿ ಸಾರ ಅಂದರೆ ಭಕ್ತಿಯ ಬಗ್ಗೆ ಸಕಲ ವಿವರಗಳ ಸಂಗ್ರಹ ಇಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಭಕ್ತಿಯ ಲಕ್ಷಣವನ್ನು ಶ್ರೀಮದಾಚಾರ್ಯರು ಹೇಳ್ತಾರೆ ಮಹಾಭಾರತ ತಾತ್ಪರ್ಯದಲ್ಲಿ. ಮಹಾತ್ಮ ಜ್ಞಾನ ಪೂರ್ವಸ್ತು ಸುದೃಢ ಸರ್ವೋತಿದಕಃ ಸ್ನೇಹೋ ಭಕ್ತಿರಿತಿ ಪ್ರೋಕ್ತಸ್ಥಯ ಮುಕ್ತಿರ್ನ ಚಾನ್ಯಥ. ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಅಂತ ತಿಳಿದುಕೊಂಡು ಅತ್ಯಂತ ಸುದೃಢವಾದ ಭಕ್ತಿಯಿಂದ ಅವನ ಸೇವೆಯನ್ನು ವರ್ಣಾಶ್ರಮಕ್ಕನುಸಾರವಾಗಿ ದೇಶಕಾಲಕ್ಕನುಸಾರವಾಗಿ ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ಹೇಳ್ತಾ ಇದ್ದಾರೆ, ಒಂದು ಕಾರ್ಯ ಮಾಡಬೇಕಾದ್ರೆ ಯಶಸ್ಸಿಗೆ ಕಾರಣವಾಗೋದು ಬರೀ ಬರೀ ಯಶಸ್ಸಷ್ಟೇ ಸಿಕ್ಕತ್ತೆ ಅಂತ ತಿಳ್ಕೊಬೇಡಿ. ಯೋಗ ಕರ್ಮಸು ಕೌಶಲಂ. ಅದರಿಂದ ಹೇಳ್ತಾ ಇದ್ದಾರೆ, ಇದು ಶ್ರೇಷ್ಠವಾದ ಕೃತಿ ರಚನೆಯಾಗಿದೆ. ಇಂತಹ ಇದರಿಂದ ಭಕ್ತಿ ಸಾರ ಹೆಚ್ಚಾಗುತ್ತೆ, ಪರಮಾತ್ಮನ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯುಕ್ತಿ ಅನ್ನೋ ಪದವನ್ನು ಹೇಳ್ತಾ ಇದ್ದಾರೆ. ಇದನ್ನು ಯಾರು ಬರೀತಾರೋ ಓದ್ತಾರೆಯೋ ಭಕ್ತಿಯಿಂದ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಈ ಪೂರ್ತಿ ಗ್ರಂಥ ರಚನೆ ಆಗಿದ್ರದ್ದಲೇ ಇದು ಸಿದ್ಧಿಪ್ರದವಾಗಿದೆ ಅಂತ ತಿಳ್ಕೊಳ್ಬೇಕು. ಯಾರು ಇದನ್ನು ಬರೀತಾರೋ, ಓದುತ್ತಾರೆ, ಅವರ ಎಲ್ಲ ಇಷ್ಟಾರ್ಥಗಳು ಪೂರ್ತಿಯಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಕಥೆ ಪುಸ್ತಕದಂತೆ, ನ್ಯೂಸ್ ಪೇಪರಂತೆ ಓದುವುದಲ್ಲ, ಸರಿಯಾಗಿ ಭಕ್ತಿಯಿಂದ ಅರ್ಥವನ್ನು ತಿಳಿದುಕೊಂಡು ಓದಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಆಧ್ಯಾತ್ಮಿಕ ಕೃತಿ ಆದ್ದರಿಂದ ಹಾಗೆ ಮಾಡಿದಾಗಲೇ ಅದು ಮುಕ್ತಿಗೆ ಸಾಧನವಾಗುತ್ತೆ, ಪರಮಾತ್ಮನ ಅನುಗ್ರಹ ಆಗುತ್ತೆ. ಈ ಹರಿಭಕ್ತಿ ಸಾರ ಭಕ್ತಿಯ ಅಭಿವೃದ್ಧಿಗೆ ಸಾಧನವಾಗಿದೆ. ನಿಜಪತಿ ಭಕ್ತಿ ಒಲಿವಂದದಲ್ಲಿ ಅಂತ ಹೇಳ್ತಾರೆ. ಇಲ್ಲಿ ಜಗತ್ಪತಿಯಾಗಿರುವಂತಹ ಪತಿ ಅಂದರೆ ಜಗತ್ಪತಿಯಾಗಿರುವಂತಹ ಆದಿಕೇಶವನು ಭಕ್ತಿಗೆ ಒಲಿತಾನೆ ಅಂತ ಹೇಳ್ತಾರೆ. ಹೇಗೆ ಪತಿವ್ರತ ಸ್ತ್ರೀಗೆ ಪತಿ ಅವಳ ವಶನಾಗ್ತಾನೆಯೋ ಹಾಗೆ ಭಕ್ತರ ನೋಡಿ ಹೇಳ್ತಾ ಇದ್ದಾರೆ. ಭಾಗವತದಲ್ಲಿ ಬಂದಿದೆ, ವಶೀಕುರ್ವಂತಿ ಮಾಂ ಭಕ್ತ್ಯಾ ಸತ್ರಿಯ ಸತ್ಪತಿ. ಭಾಗವತದಲ್ಲಿ ಹೇಳಿದೆ ಹೇಗೆ ಭಕ್ತಿಯಿಂದ ತನ್ನ ಪತಿಯ ಸೇವೆಯನ್ನು ಮಾಡಿ ಅವನ ಪ್ರೀತಿಯನ್ನು ಗಳಿಸ್ಕೊಳ್ತಾಳೆಯೋ ಹಾಗೆ ಭಕ್ತಿಯಿಂದ ವರ್ಣಾಶ್ರಮ ಧರ್ಮಗಳ ಸಹಿತ ಆ ಪರಮಾತ್ಮನ ಅನುಗ್ರಹವನ್ನು ಪಡಿತೀರಿ. ಈ ಪದ್ಯ ಒಂದು ರೀತಿಯಿಂದ ಫಲಶ್ರುತಿಯಾಗಿದೆ. ಆದ್ದರಿಂದ ಭಕ್ತಿಯಿಂದ ಇದನ್ನು ಓದ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಳಿನ ನೋಚನ ನಿಮ್ಮ ಮೂರ್ತಿಯ ಕಳೆ ಬೆಳಗುತ್ತಿದೆ ಲಹರಿಯಲಿ ಭೂತೊಳದೊಳಚ್ಚರಿಯಾದ ನಾಮಾಮೃತ ಸಮುದ್ರದಲ್ಲಿ ಬಳಸುವರು ಸತ್ಕವಿಗಳಿವರ ಹೆಗ್ಗಳಿಗೆ ನೆಗೆನಿತಿಲ್ಲ ಸನ್ಮತಿಗಳಿಗೆ ಮಂಗಳವಿತ್ತು ರಕ್ಷಿಸು ನಮ್ಮ ನನವರತ. ನಳಿನ ನೋಚನ, ಕಮಲದಂತಹ ಕಣ್ಣುಳ್ಳ ಹೇ ಪುಂಡರೀಕಾಕ್ಷನಾಗಿರುವಂತಹ ಪರಮಾತ್ಮನೇ, ನಿಮ್ಮ ಮೂರ್ತಿಯ ಕಳೆ ಬೆಳಗುತ್ತಿದೆ, ನಿನ್ನ ಮೂರ್ತಿಯ ತೇಜಸ್ಸು ಎಲ್ಲ ಕಡೆಗೆ ಬೆಳಗ್ತಾ ಇದೆ, ನನ್ನ ಮನಸ್ಸಿನಲ್ಲಿ ಅಲ್ಲಿ ಗೋಚರವಾಗ್ತಾ ಇದೆ. ಇದು ಭೂಮಿಯಲ್ಲೇ ಆಶ್ಚರ್ಯವೆನಿಸುವಂತಹ ರೂಪರಪ್ಪ ಇದು. ಉತ್ತಮವಾಗಿರುವಂತಹ ಜ್ಞಾನಿಗಳು ಅದನ್ನು ನಿನ್ನ ನಾಮಾಮೃತ ಎನ್ನುವಂತಹ ಅಮೃತ ಸಮುದ್ರದಲ್ಲಿ ವರ್ಣನೆಗೆ ಅಂತ ಬಳಸ್ಕೊಳ್ತಾರೆ. ಆ ಹಿರಿಮೆ ನನಗೆ ಸ್ವಲ್ಪವೂ ಇಲ್ಲಪ್ಪ, ನನ್ನ ಬುದ್ಧಿಗೆ ಮಂಗಳವನ್ನು ಕೊಟ್ಟು ನನ್ನನ್ನು ರಕ್ಷಿಸಪ್ಪ ಅಂತ ಹೇಳ್ತಾ ಇದ್ದಾರೆ.
ಪರಮಾತ್ಮನಿಗೆ ಪುಂಡರೀಕಾಕ್ಷ ಅಂತ ಕರೀತಾರೆ. ಯಾಕೆ ಅಂತಂದರೆ ಅವನ ದಿವ್ಯ ನೋಟವನ್ನು ತಿಳಿಸುವುದಕ್ಕೋಸ್ಕರ. ಪರಮಾತ್ಮನ ಮಹಿಮೆಯನ್ನು ವರ್ಣಿಸಿ ಹೊರಟಿರುವಂತಹವರು ಹೃದಯ ಮಂದಿರದಲ್ಲಿ ಧ್ಯಾನಿಸಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಜ್ಞಾನಿಗಳು ಪರಮಾತ್ಮನ ಮಹಿಮೆಗಳನ್ನು ಬಗೆಯ ನಾಮಗಳ ಮೂಲಕ ವರ್ಣಿಸುವ ಮೂಲಕ ತಿಳಿಸ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದರಿಂದ ಅಮೃತದಂತೆ ಅದು ತಾರಕವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಮಹಿಮೆಯನ್ನು ವರ್ಣಿಸುವಂತಹ ಅವರೇ ಸತ್ಕವಿಗಳು. ಅದನ್ನು ಬಿಟ್ಟು ಬೇರೆ ಮಾತಾಡೋರು ಸತ್ಕವಿಗಳಲ್ಲ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಅಂತಹ ಅಪರಿಮಿತ ಮಹಿಮನಾಗಿರುವಂತಹ ಪರಮಾತ್ಮ ನಿನ್ನ ಮಹಿಮೆಯನ್ನು ತಿಳಿಸೋಕೆ ಹೊರಟಿದ್ದೇನಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಸತ್ಕವಿಗಳು ಅಂತಂದರೆ ಪರಮಾತ್ಮನನ್ನು ಆರಾಧಿಸುವಂತಹ ವಾಯುದೇವರ ಸಿದ್ಧಾಂತವನ್ನು, ಮಧ್ವಾಚಾರ್ಯರ ಸಿದ್ಧಾಂತವನ್ನು ಅನುಸರಿಸಿ ಪರಮಾತ್ಮನನ್ನು ಆರಾಧಿಸುವಂತಹ ಜ್ಞಾನಿಗಳೆಲ್ಲರೂ ಭಾಗವತರು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಅವರು ಹೇಳ್ತಾ ಇದ್ದಾರೆ, ತಮ್ಮ ಇದನ್ನು ವಿನಯವನ್ನು ತೋರಿಸ್ಕೊತಾ ಇದ್ದಾರೆ. ಅಂತಹ ಉತ್ತಮ ಕೃತಿಯ ರಚನೆಯ ಹಂಬಲ ಇದ್ದರೂ ಅದಕ್ಕೆ ಅರ್ಹತೆ ನನ್ನಲ್ಲಿಲ್ಲಪ್ಪ, ಏನೋ ತಿಳಿಸ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಕಾವ್ಯ ರಚನೆಗೆ ಅಗತ್ಯವಾದ ಮತಿಯನ್ನು ಹಾಗೂ ಮಂಗಳ ಚಿಂತನೆಯ ಹಿರಿಮೆಯನ್ನು ಅನುಗ್ರಹಿಸಪ್ಪ ನನಗೆ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಗಿಳಿಯ ಮರಿಯನು ತಂದು ಪಂಜರದೊಳಗೆ ಪೋಷಿಸಿ ಕಲಿಸಿ ಮೃದು ನುಡಿಗಳನ್ನು ಲಾಲಿಸಿ ಕೇಳುವ ಪರಿಣಿತರಂತೆ ನೀನೆನಗೆ ತಿಳುಹಿಮತಿಯನು ಎನ್ನ ಜಿಹ್ವೆಗೆ ಮೊಳಗುವಂದದಿ ನಿನ್ನ ನಾಮಾವಳಿಯ ಬೊಗಳಿಕೆ ಇತ್ತು ರಕ್ಷಿಸು ನಮ್ಮ ನನವರತ. ಒಂದು ಗಿಳಿಯ ಮರಿಯನ್ನು ತಂದು ಅದನ್ನು ಪಂಜರದೊಳಗಿಟ್ಟು ಪೋಷಣೆ ಮಾಡ್ತಾರೆ. ಪೋಷಣೆ ಮಾಡಿ ಅದಕ್ಕೆ ಮೃದು ನುಡಿಗಳನ್ನು ಕಲಿಸ್ತಾರೆ. ಅದನ್ನು ಪ್ರೀತಿಯಿಂದ ಕೇಳ್ತಾರೆ. ಅದೇ ರೀತಿಯಿಂದ ಪರಮಾತ್ಮ ನನಗೆ ಒಳ್ಳೆಯ ಮತಿಯನ್ನು ಕೊಡಪ್ಪ, ಬುದ್ಧಿಯನ್ನು ಕೊಡು, ಆ ಜ್ಞಾನಿಗಳ ನಾಲಿಗೆಗೆ ಮರುವಂತೆ ಮಾಡು, ನಿನ್ನ ನಾಮಾವಳಿಯ ಕೀರ್ತನೆಯನ್ನು ಮಾಡುವಂತೆ ನನ್ನ ಕರುಣಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ.
ಇಲ್ಲಿ ಗಿಳಿಯ ಮರಿಯ ರಕ್ಷಣೆಯಲ್ಲಿ ಹೇಳ್ತಾ ಇದ್ದಾರೆ. ಆ ಮರಿಯನ್ನು ರಕ್ಷಿಸಬೇಕು ಅಂದರೆ ಅದು ಶತ್ರುಗಳಿಂದ ಅದು ರಕ್ಷಿಸಬೇಕು. ಹಾಗೆ ಅಸಹಾಯಕ ಜೀವಿಗಳಿಗೆ ರಕ್ಷಿಸಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಕಾಮಕ್ರೋಧಾದಿಗಳಿಂದ ಶತ್ರುಗಳಿಂದಲೂ ರಕ್ಷಣೆ ಆಗೋದು ಅತ್ಯಂತ ಅಗತ್ಯ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಸಾಮರ್ಥ್ಯ ಪರಮಾತ್ಮ ನೀನೇ ಕೊಡ್ತೀಯಪ್ಪ ಅಂತ ಹೇಳ್ತಾರೆ. ಗಿಳಿಯ ಮರಿಯನ್ನು ಪಂಜರದಲ್ಲಿಡ್ತಾರೆ. ಯಾಕೆ ಅಂದರೆ ಅದು ಎಲ್ಲೂ ಓಡಿ ಹೋಗಬಾರ್ದು, ಮತ್ತು ಯಾರೂ ಬಂದು ಅದನ್ನು ಆಕ್ರಮಿಸ ಮಾಡಬಾರ್ದು. ಅದೇ ರೀತಿಯಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಪರಮಾತ್ಮ ಈ ಸಂಸಾರದಲ್ಲಿ ನನ್ನನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಬೇಡ್ಕೋತಾ ಇದ್ದಾರೆ. ಆಮೇಲೆ ಹೇಳ್ತಾ ಇದ್ದಾರೆ, ಪೋಷಣೆಯ ನಂತರ ಮುಂದಿನ ಕೆಲಸ ಅದಕ್ಕೆ ಕಲಿಸ್ಬೇಕು. ಬರೀ ಪೋಷಣೆ ಮಾಡಿದ್ರಷ್ಟೇ ಅಲ್ಲ, ಅದಕ್ಕೆ ಹೇಗಿರಬೇಕು, ಏನು ಮಾಡಬೇಕು ಅಂತ ಕಲಿಸ್ಬೇಕು. ಅದೇ ರೀತಿಯಾಗಿ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಈ ಜೀವಿಗಳಿಗೆ ಮಾತನ್ನು ಕಲಿಸ್ತಾನೆ, ಮಾತನ್ನು ಆಡುವಂತಹ ಶಕ್ತಿಯನ್ನು ಕೊಟ್ಟಿದ್ದಾನೆ. ಪರಮಾತ್ಮ ಕಲಿಸುವ ಮಾತುಗಳು ಅಂದರೆ ಶಾಸ್ತ್ರವಚನಗಳು, ಅವೇ ಸವಿನುಡಿಗಳು, ಅವೇ ಹಿತಕರವಾದದ್ದು, ಮನಸ್ಸಿಗೆ ಸಂತೋಷ ಕೊಡುವಂಥದ್ದು. ಆದ್ದರಿಂದ ಯೋಗ್ಯತೆಗೆ ಅನುಗುಣವಾಗಿ ಶಾಸ್ತ್ರದ ಪಾಠವನ್ನು ಗುರುಗಳ ಮುಖಾಂತರ ಕಲಿಬೇಕು ಅಂತ ಹೇಳ್ತಾ ಇದ್ದಾರೆ. ಹೇಗೆ ಆ ಗಿಳಿಯನ್ನು ಮಾತು ಕಲಿಸಿದಂಥ ಯಜಮಾನ ಆ ಮಾತನ್ನು ಕೇಳಿ ಸಂತೋಷ ಪಡ್ತಾನೆಯೋ, ತಾ ಹೇಳಿದ್ದೇ ಹೇಳಿರುತ್ತೆ, ಹೊಸದೇನಿರಂಗಿಲ್ಲ. ಅದರಂತೆ ಶಾಸ್ತ್ರದ ಮಾತುಗಳನ್ನು ಅಪಚಾರವಾಗದಂತೆ ಯೋಗ್ಯ ರೀತಿಯಲ್ಲಿ ಪರಮಾತ್ಮನ ಸ್ತೋತ್ರವನ್ನಾಗಿ ಬಳಸಿಕೊಳ್ಳುವುದು ಸಾಧಕನಿಗೆ ವಿಹಿತವಾಗಿದೆ ಅಂತ ಹೇಳ್ತಾರೆ. ಶಾಸ್ತ್ರದ ಸಕಲ ಮಾತುಗಳು ಪರಮಾತ್ಮನ ಸ್ತೋತ್ರವಾಗಿರುವುದರಿಂದ ಅದನ್ನು ಎಲ್ಲರೂ ಭಕ್ತಿಯಿಂದ ಆಲಿಸಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿರುವಂತಹ ಶಾಸ್ತ್ರ ಮಾತುಗಳು ಬರುವುದು, ಅವುಗಳನ್ನು ಉಚ್ಚಾರಿಸಲು ಸಾಧ್ಯವಾಗುವುದು, ಇದೆಲ್ಲ ಪರಮಾತ್ಮನ ಅನುಗ್ರಹದಿಂದ ಮಾತ್ರ. ಅಂತಹ ಅನುಗ್ರಹವನ್ನು ಆ ಪರಮಾತ್ಮ ನಮಗೆ ಮಾಡಿ ಆ ಉಚ್ಚರಿಸುವಂತಹ ಮಾತು ಸಹ ಅವನ ನಾಮಾವಳಿಯಾಗುವಂತೆ ನಮ್ಮ ಮೇಲೆ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ.
ಈ ರೀತಿ ಪ್ರಾರ್ಥನೆ ಮಾಡುವುದರಿಂದ ಪರಮಾತ್ಮನ ಪ್ರೇರಣೆಯಿಂದ ಆಗ್ತಾ ಇದೆ, ಅವನ ಅನುಗ್ರಹದಿಂದ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ದಾಸರು ನಾಮ ಅನ್ನೋದೇ ನಾಮಾವಳಿ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಕೊಂಡಾಡಲಿಕ್ಕೆ ಒಂದೇ ನಾಮ ಸಾಕಾಗೋದಿಲ್ಲ, ಆ ನಾಮಗಳ ರಾಶಿಯೇ ಬೇಕು. ಅದಕ್ಕೆ ವಿಷ್ಣು ಸಹಸ್ರನಾಮ ಹೇಳ್ತಾರೆ, ಯಾನಿ ನಾಮಾನಿ ಗೌಣಾನಿ ವಿಖ್ಯಾತಾನಿ ಮಹಾತ್ಮನಃ. ಒಂದೊಂದು ನಾಮವೂ ಸಹ ಒಂದೊಂದು ಗುಣಗಳಷ್ಟೇ ಅಲ್ಲ, ಅಂದರೆ ಇದನ್ನು ತಿಳಿಸ್ಕೊಡ್ತದೆ. ಇಂಥ ಹೆಚ್ಚು ನಾಮಗಳನ್ನು ತಿಳಿದಂತೆ ಪರಮಾತ್ಮನ ಹೆಚ್ಚು ಗುಣಗಳನ್ನು ತಿಳಿಯಲು ಸಾಧ್ಯವಾಗ್ತದೆ. ಆ ನಾಮಾವಳಿಯನ್ನು ತಿಳಿದುಕೊಳ್ಳಬೇಕು ಅನ್ನುವಂತಹ ಕಾತರ ಭಕ್ತರಿಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಭಕ್ತಿಯಿಂದ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಪೊಗಳಳವೆ ನಿನ್ನ ನಾಮವ ಸುಗುಣ ಸಚ್ಚಾರಿತ್ರ ಕಥನ ಅಗಣಿತೋಪಮ ಅಮಿತ ವಿಕ್ರಮ ಗಮ್ಯ ನೀನೆಂದು ನಿಗಮತತಿ ಕೈವಾರಿಸುತ್ತ ಪದ ಯುಗವ ಕಾಣದೆ ಬಳಲುತ್ತಿದೆ ವಾಸುಕಿ ಶಯನ ಸರ್ವೇಶ ರಕ್ಷಿಸು ನಮ್ಮ ನನವರತ. ಅಪ್ಪ ಪರಮಾತ್ಮ, ನಿನ್ನ ನಾಮವನ್ನು ಹೊಗಳಿಕ್ಕೆ ಸಾಧ್ಯವಿದೆಯೇನಪ್ಪ ನಮಗೆ? ನೀನು ಅನಂತ ಅನಂತ ಸದ್ಗುಣಗಳಿಂದ ತುಂಬಿದವನು, ಸಚ್ಚರಿತನು, ಉತ್ತಮವಾದ ಮಹಾತ್ಮ್ಯವುಳ್ಳವನು, ಯಾರ ಗಣನೆಗೂ ನಿಲುಕದವನು, ಉಪಮಾರಹಿತನಾಗಿದ್ದೆ ಆಗಿದೆಯಪ್ಪ, ಅಮಿತ ಪರಾಕ್ರಮಿಯಾಗಿದ್ದೆ, ಭಕ್ತಿಗೆ ಮಾತ್ರ ಗಮ್ಯನಾದವನು. ಹೀಗೆ ನಿನ್ನನ್ನು ವರ್ಣಿಸುತ್ತಾ ವೇದರಾಶಿಗಳು ನಿನ್ನ ಎರಡೂ ಪಾದಗಳನ್ನು ಸಹ ಪೂರ್ಣವಾಗಿ ತಿಳಿಯಲಾಗದೆ ಬಳಲ್ತಾ ಇವೆ. ವಾಸುಕಿ ಶಯನ ಸಕಲರಿಗೂ ಈಶ್ವರ ಸ್ವಾಮಿಯಾಗಿರುವಂಥ ಹೇ ಪರಮಾತ್ಮ ಶ್ರೀಹರಿಯೇ, ನಮ್ಮನ್ನು ರಕ್ಷಣೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪರಮಾತ್ಮನ ನಾಮ, ಗುಣ, ಚರಿತ್ರೆ, ಮಹಿಮೆ, ಪರಾಕ್ರಮ ಇವು ಯಾವ ಯಾರಿಗೂ ನಿಲುಕದಷ್ಟು, ಊಹೆಗೂ ನಿಲುಕದಷ್ಟು ಅಪರಿಮಿತವಾಗಿದೆ ಅಂತ ಹೇಳಬೇಕಾಗಿದೆ. ಇಲ್ಲಿ ನಾಮಗಳನ್ನು ಹೊಗಳು ಸಾಧ್ಯ ಇಲ್ಲ ಅಂತಂದ್ರೆ ಅರ್ಥ ಏನು? ಪರಮಾತ್ಮನಿಗೆ ನಾಮಗಳು ಅನಂತವಾಗಿದೆ. ಒಂದೊಂದು ನಾಮವು ಒಂದೊಂದು ಗುಣವನ್ನು ನಿರೂಪಿಸುವುದರಿಂದ ಅನಂತ ನಾಮದ ಶ್ರೀಹರಿ ಅನಂತ ಗುಣಪೂರ್ಣ ಅಂತ ಹೇಳ್ತಾ ಇದ್ದಾರೆ. ಅನಂತ ನಾಮಾವತ್ವಾಚ್ಚ ಅನಂತ ಗುಣ ಈರಿತಃ. ಪರಮಾತ್ಮ ಸುಗುಣ ಅಂತಂದರೆ ಕೇವಲ ಸದ್ಗುಣಗಳು ಅಂತ ಅರ್ಥ ಅಲ್ಲ.
ದೋಷ ಲೇಷವೂ ಇಲ್ಲದೇ ಇರುವಂತಹ, ದುರ್ಗುಣಗಳಿಗೆ ಅವಕಾಶವೇ ಇಲ್ಲದೇ ಇರುವಂತಹ ಅನಂತ ಸದ್ಗುಣಗಳಿಂದ ಪರಮಾತ್ಮ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಸಚ್ಚಾರಿತ್ರ, ಪರಮಾತ್ಮನ ಎಲ್ಲ ಚರಿತ್ರೆಗಳಲ್ಲಿ ಯಾವ ದೋಷವೂ ಇಲ್ಲ ಅಂಥೇಳಿ ಹೇಳ್ತಾರೆ. ಕಥನ ಅಂದರೆ ಸತ್ಕಥನ, ಉತ್ತಮವಾದ ಮಹಿಮೆ ಉಳ್ಳವಂಥವನು ಪರಮಾತ್ಮ. ಅಗಣಿತ ಅಂದರೆ ಎಣಿಕೆ ಇಲ್ಲದೇ ಇರುವಂಥ ಅನಂತ ಗುಣಗಳಿಂದ ಇರುವವನು. ಉಪಮ, ಉಪಮೆ ಅಂದರೆ ಹೋಲಿಕೆ, ಅಗಣಿತ. ಇಲ್ಲೇನು ಹೇಳಬೇಕಾಗಿದೆ ಅಂದರೆ ಪರಮಾತ್ಮ ಸರಿಸಾರ, ಅವನ ಸರಿ ಸಮ ಇಲ್ಲದೆ ಇರುವಂತಹ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ. ಮಹಾಭಾರತದಲ್ಲಿ ಹೇಳ್ತಾರೆ, ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕೇನ ಸರ್ವಾರ್ಥಾನ್ ಸಾಧಯಾಮ್ಯಹಂ. ಪರಮಾತ್ಮನ ಸಮನಾದವರು ಹಿಂದೆಯೂ ಇಲ್ಲ, ಈಗೂ ಇಲ್ಲ, ಮುಂದೆಯೂ ಇಲ್ಲ. ಇದನ್ನೆಲ್ಲ ಎಲ್ಲ ಕಾಲಕ್ಕೂ ನೆನಪಿಟ್ಕೊಳ್ಳಿ. ಅಮಿತ ವಿಕ್ರಮ, ಅಪರಿಮಿತವಾದ ವಿಶಿಷ್ಟವಾದ ವಿಕ್ರಮವುಳ್ಳವನು. ನೋಡ್ರಿ, ಒಂದೊಂದು ಹೆಜ್ಜೆಯಿಂದ ಸಮಸ್ತ ಲೋಕಗಳನ್ನೇ ಅಳೆದಿದ್ದಾನೆ. ತ್ರಿವಿಕ್ರಮ ರೂಪದಿಂದ ಒಂದೇ ಹೆಜ್ಜೆಯಿಂದ ಒಂದು ಮೇಲಿನ ಲೋಕ, ಇನ್ನೊಂದು ಹೆಜ್ಜೆಯಿಂದ ಕೆಳಗಿನ ಲೋಕ, ಇನ್ನೊಂದು ಹೆಜ್ಜೆಯಿಂದ ಅವನ್ನ ಇದು ಮಾಡಿದ್ದಾರೆ. ಅಂತಹ ಅಮಿತ ವಿಕ್ರಮನಾಗಿದ್ದಾನೆ ಪರಮಾತ್ಮ. ವಿಷ್ಣು ಸಹಸ್ರನಾಮದಲ್ಲಿ ಬರ್ತಾ ಇದೆ, ಪ್ರದ್ಯುಮ್ನೋ ಅಮಿತ ವಿಕ್ರಮ ಅಂಥೇಳಿ. ಶ್ರೀಹರಿಯು ಗಮ್ಯ ಎಂಬುದು ಮತ್ತೊಂದು ಹೇಳ್ತಾ ಇದ್ದಾರೆ. ಪರಮಾತ್ಮ ದೇಶತಃ ಕಾಲತಃ ಗುಣತಃ ಅನಂತನಾಗಿದ್ದಾನೆ, ಅವ್ಯಕ್ತ ಸ್ವರೂಪನಾಗಿದ್ದಾನೆ. ಇಂತಹ ಪರಮಾತ್ಮನು ಭಕ್ತರು ಮಾಡಿದಂತಹ ಭಕ್ತಿಗೆ ಅನುಗ್ರಹ ಮಾಡ್ತಾನೆ. ಜ್ಞೇಯಂ ಗಮ್ಯಂ, ಭಕ್ತರ ಮೇಲೆ ಅನುಗ್ರಹ ಮಾಡ್ತಾನೆ. ಆಮೇಲೆ ವಿಷ್ಣು ಜ್ಞಾನಗಮ್ಯ ಪುರಾತನ ಅಂತ ಹೇಳಿದ್ರು. ಪೂರ್ತಿಯಾಗಿ ಸಾಕಲ್ಯೇನ ಗಮ್ಯನಾಗಿದ್ದರೂ ಭಕ್ತರ ಸಾಧನೆಗೆ ಅನುಗುಣವಾಗಿ ಯಥೋಚಿತವಾಗಿ ಗಮ್ಯನಾಗಿದ್ದಾನೆ ಪರಮಾತ್ಮ. ಅಮಿತ ವಿಕ್ರಮ ಗಮ್ಯ ಅಂತ ಹೇಳಿ ಸಮಸ್ತ ಪದವನ್ನು ಮಾಡಿಕೊಂಡಾಗ ಅರ್ಥ ಮಾಡಿದರೆ, ಅಪರಿಮಿತವಾದ ವಿಶಿಷ್ಟ ಸಾಧನೆಯನ್ನು ಮಾಡುವ ಭಕ್ತರಿಗೆ ಅವರ ಸಾಧನೆಗೆ ಅನುಗುಣವಾಗಿ ಪರಮಾತ್ಮ ಗಮ್ಯನಾಗ್ತಾನೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಪರಮಾತ್ಮನ ಮಹಿಮೆ ಕೇವಲ ಊಹೆಯಾಗಿರದೆ ಶ್ರುತಿಗಳಿಂದ ಸಿದ್ಧವಾಗಿದೆ. ನಿಗಮತತಿ ಕೈವಾಯುಸುತ ಅಂತ ಹೇಳಿ ಪದದಿಂದ ಹೇಳ್ತಾ ಇದ್ದಾರೆ. ನಿಗಮ ಅಂತಂದರೆ ವೇದಗಳು.
ಇತಿಹಾಸ, ಪುರಾಣ, ವೇದ ಇತ್ಯಾದಿಗಳು ಎಲ್ಲವೂ ನಿಗಮತತಿ ಅನ್ಸ್ಕೊ. ಇವುಗಳ ಅಭಿಮಾನಿ ದೇವತೆಯಾಗಿರುವಂಥ ಮಹಾಲಕ್ಷ್ಮೀ ದೇವಿ ಹಾಗೂ ಸರಸ್ವತಿ ಭಾರತಿಯವರು ಸಹ ಇಲ್ಲಿ ತಿಳ್ಕೊಬೋದು. ಇಷ್ಟಾಗಿಯೂ ವೇದಗಳು ಪರಮಾತ್ಮನನ್ನು ಪೂರ್ತಿಯಾಗಿ ವರ್ಣಿಸಲಿಕ್ಕಾಗು ಸಾಕಲ್ಲೇನ ಬಣ್ಣಿಸಲಾರವು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕ್ರಿ. ಅಲ್ಲಿ ಏನು ಹೇಳಿದೆ ಮಹಿಮೆಗಳು ಅಂತಂದರೆ ಅವನು ಕೇವಲ ಪಾದದ ಮಹಿಮೆ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಆ ವೇದಗಳಲ್ಲಿ ಬಂದಿರೋದು ಮಹಿಮೆಗಿಂತ ಪರಮಾತ್ಮ ಇನ್ನೂ ಅನಂತ ಮಹಿಮೆ ಉಳ್ಳವನಾಗಿದ್ದಾನೆ. ಪದಯುಗ ಅಂದರೆ ಎರಡು ಪಾದಗಳು. ಆ ಎರಡು ಪಾದಗಳು ಜ್ಞಾನ ಮತ್ತು ಆನಂದದ ಸಂಕೇತವಾಗಿದೆ. ಪದಯುಗ ಕಾಣದೆ ಅಂತಂದರೆ ಪರಮಾತ್ಮನ ಜ್ಞಾನ ಹಾಗೂ ಆನಂದ ಸೀಮೆಯನ್ನು ವೇದಗಳು ಪೂರ್ತಿ ಹೇಳಿಕ್ಕಾಗೋದಿಲ್ಲ. ಸರ್ವೇ ವೇದ ಯತ್ಪದಮಾವನಮಂತಿ ಅಂತ ಹೇಳ್ತಾ ಇದ್ದಾರೆ. ಬಳಲುತ್ತಿದೆ. ಆ ವೇದಗಳು ಪರಮಾತ್ಮನ ಮಹಿಮೆಯನ್ನು ಪೂರ್ತಿಯಾಗಿ ಹೇಳಲೇ ಆಗದೆ ಕೂತಿವೆ ಅಂತ. ವಾಸುಕೇಶಯನ, ನಾಗರಾಜನಾಗಿರುವಂತಹ ವಾಸುಕಿಯ ಮೇಲೆ ಇರುವಂತಹ ಪರಮಾತ್ಮ ಸರ್ವೇಶ, ಸರ್ವರಿಗೂ ಸರ್ವಕಾಲಕ್ಕೂ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಸರ್ವ ಬಗೆಯಲ್ಲಿ ಈಶನಾಗಿರುವಂತಹ ಪರಮಾತ್ಮ, ಸರ್ವದಾ ಈಶನಾಗಿರುವಂತಹ ಪರಮಾತ್ಮ, ಸರ್ವತ್ರ ಸ್ವಾಮಿಯಾಗಿರುವಂತಹ ಪರಮಾತ್ಮ. ವಿಷ್ಣು ಸಹಸ್ರನಾಮದಲ್ಲಿ ಬಂದಿದೆ ಸರ್ವ ಶರ್ವ ಶಿವ ಸ್ಥಾಣು ಅಂತ ಹೇಳಿ. ಉಪನಿಷತ್ತಲ್ಲಿ ಬಂದಿದೆ ಸರ್ವಂ ಖಲ್ವಿದಂ ಬ್ರಹ್ಮ ಈಶಾವಾಸ್ಯ ಇದಂ ಸರ್ವಂ ವಾಸುದೇವಃ ಸರ್ವಮಿತಿ ಮಹಾತ್ಮ ಸುದುರ್ಲಭಃ ಸರ್ವಂ ಸಮಾಪ್ನೋಷೆ ತತೋಸಿ ಸರ್ವಃ ಇತ್ಯಾದಿ ವಾಕ್ಯಗಳಿಂದ ಹೇಳ್ತಾ ಇದ್ದಾರೆ. ಪರಮಾತ್ಮ ಸರ್ವೇಶ ಅಂದರೆ ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳಿ. ಈಶಾ ಅಂತಂದ್ರೆ ಅರ್ಥ ಇನ್ನೊಂದು ಅರ್ಥ ಸಮರ್ಥ ಅಂತ ಅರ್ಥ. ಪರಮಾತ್ಮ ಸರ್ವತಿ ರೀತಿಯಲ್ಲೂ ಸರ್ವದಾ ಸಮರ್ಥನಾಗಿದ್ದಾನೆ. ಅವನಿಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲ್ಲಾಡ್ಲಿಕ್ಕೆ ಸಾಧ್ಯ ಇಲ್ಲ. ತೇನ ವಿನಾ ತೃಣಮಪಿ ನ ಚಲತೆ. ಈಶಾ ಅಂದರೆ ಈಶಾನ, ಈಶಾನ ಅಂದರೆ ಪ್ರಾಣದ. ವಿಷ್ಣು ಸಹಸ್ರನಾಮ ಬಂದಿದೆ. ಸರ್ವರಿಗೂ ಪ್ರಾಣದೇವರಿಂದ ಹಿಡ್ಕೊಂಡು ಸರ್ವರಿಗೂ ಸ್ವಾಮಿಯಾಗಿರುವಂತಹ ಪರಮಾತ್ಮ ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡಪ್ಪ, ನಿನ್ನ ಅನುಗ್ರಹ ಬೇಕು ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.